मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆಯನ್ನ ರಾಹುಲ್ ಗಾಂಧಿ ನೀಡಿದ್ರು ಅನ್ನೋದಕ್ಕೆ ಸಂಬಂಧಿಸಿದಂತೆ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ತಡೆಯನ್ನ ಕೊಟ್ಟಿದೆ. 2019ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಜಾರ್ಖಂಡ್ನ ಚಾಯ್ಬಾಸಾ ಸಾರ್ವಜನಿಕ ಸಭೆಯಲ್ಲಿ ರಾಹುಲ್ ಗಾಂಧಿ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಕೊಲೆಗಾರ ಅಂತ ಕರೆದಿದ್ದಾರೆ ಅಂತ ಹೇಳಿ ಆರೋಪಿಸಿ ಬಿಜೆಪಿ ಕಾರ್ಯಕರ್ತ ನವೀನ್ ಝಾ ಈ ಪ್ರಕರಣವನ್ನ ದಾಖಲಿಸಿದ್ರು. ದೂರಿಗೆ ಸಂಬಂಧಿಸಿದಂತೆ ತಮ್ಮ ವಿರುದ್ಧ ದಾಖಲಾಗಿರುವ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಯ ವಿಚಾರಣೆಯನ್ನ ರದ್ದುಗೊಳಿಸುವಂತೆ ರಾಹುಲ್ ಗಾಂಧಿ ಸಲ್ಲಿಸಿದ್ದ ಅರ್ಜಿಯನ್ನ ಜಾರ್ಖಂಡ್ ಹೈಕೋರ್ಟ್ ವಜಾಗೊಳಿಸಿತ್ತು. ಇದನ್ನ ಪ್ರಶ್ನಿಸಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದ್ರು. ನ್ಯಾಯಮೂರ್ತಿಗಳಾದ ವಿಕ್ರಮ್ ನಾಥ್ ಮತ್ತು ಸಂದೀಪ್ ಮೆಹ್ತಾ ಅವರಿದ್ದ ಪೀಠ ಜಾರ್ಖಂಡ್ ಸರ್ಕಾರ ಮತ್ತು ಬಿಜೆಪಿ ನಾಯಕರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದು ಅರ್ಜಿ ಬಗ್ಗೆ ಪ್ರತಿಕ್ರಿಯೆಯನ್ನ ಕೇಳಿದೆ. ಇಲ್ಲಿ ಅಮಿತ್ ಶಾ ಅವರಿಗೆ ಅವಮಾನ ಆಗಿದೆ, ಈ ರೀತಿ ಕೊಲೆಗಾರ ಅಂದಿದ್ದಾರೆ ಅಂತ ಹೇಳಿ ಅವರ ಕಾರ್ಯಕರ್ತರು ಒಂದು ಕೇಸನ್ನ ದಾಖಲಿಸ್ತಾರೆ. ಯಾಕೆ ಅಮಿತ್ ಶಾ ಅವರೇ ಇದನ್ನ ಪ್ರಶ್ನೆ ಮಾಡೋಲ್ಲ? ನನ್ ಮೇಲೆ ಈ ರೀತಿ ಹೇಳಲಾಗ್ತಾ ಇದೆ ಅಂತ ಹೇಳಿ ಯಾಕೆ ಅಮಿತ್ ಶಾ ಪ್ರಶ್ನೆ ಮಾಡಲ್ಲ ಅಂತ ಹೇಳಿ ನೋಡೋದಾದ್ರೆ, ಯಾಕಂದ್ರೆ ಅಮಿತ್ ಶಾ ಏನೋ ಆ ಕೇಸ್ ಅವ್ರ ಮೇಲೆ ಬಂದಿತ್ತು, ಆ ಕೇಸ್ ಆರೋಪ ಬಂದಿತ್ತು, ಕೊಲೆಯ ಆರೋಪ ಬಂದ ಆ ಕೇಸ್ ಇನ್ನು ವಿಚಾರಣೆ ಪೂರ್ಣ ಆಗಿಲ್ಲ, ತೀರ್ಪು ಬಂದಿಲ್ಲ. ಆದ್ರಿಂದ ಅಮಿತ್ ಶಾ ಆ ವಿಷಯಕ್ಕೆ ಹೋದಾಗ ಕ್ಲಾರಿಫಿಕೇಶನ್ಗಾಗಿ ಒಂದಷ್ಟು ಸಾಕ್ಷ್ಯಗಳನ್ನ ಒದಗಿಸ್ಬೇಕಾಗ್ತದೆ. ಆ ಸಾಕ್ಷ್ಯಗಳನ್ನ ಒದಗಿಸಿ ಹಿಂದಿನ ವಿಚಾರವನ್ನ ಕೆದಕುವಂತಹ ಪ್ರಯತ್ನ ಅವರು ಮಾಡ್ತಾ ಇಲ್ಲ. ಆದ್ರಿಂದ ಅವರ ಹಿಂಬಾಲಕರನ್ನ, ಅವರ ಪಕ್ಷದ ಕಾರ್ಯಕರ್ತರನ್ನ ಈ ರೀತಿ ಕೇಸ್ಗಳನ್ನ ದಾಖಲಿಸಕ್ಕೆ ಬಿಡ್ತಾರೆ. ಇದರ ಜೊತೆಗೆ ಇದಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ತಡೆಯನ್ನ ಹಾಕಿದೆ. ಇದರ ಜೊತೆಗೆ ಇವತ್ತು ಅಸ್ಸಾಂನಲ್ಲಿ ದೇಶದ್ರೋಹದ ಕೇಸನ್ನ ದಾಖಲಿಸಿದ್ದಾರೆ ರಾಹುಲ್ ಗಾಂಧಿ, ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಮೇಲೆ.
ಅಲ್ಲಿ ದೇಶದ್ರೋಹದ ಕೇಸನ್ನ ಯಾಕೆ ದಾಖಲಿಸಿದ್ದಾರೆ ಅಂದ್ರೆ, ಇಂಡಿಯನ್ ಸ್ಟೇಟ್ ಅಂತ ಹೇಳಿ ರಾಹುಲ್ ಗಾಂಧಿ ಇತ್ತೀಚೆಗೆ ಹೇಳಿದ ಒಂದು ವರ್ಡ್ ಅನ್ನ ಇಟ್ಕೊಂಡು ಕೇಸನ್ನ ದಾಖಲಿಸಿದ್ದಾರೆ. ಅದಕ್ಕೆ ಆ ವರ್ಡ್ ಹೇಳಕ್ಕೆ ಕಾರಣ ಏನಂದ್ರೆ, ಅವರು ಕೇಂದ್ರ ಸರ್ಕಾರ CBI, ED, IT, election commission ಅನ್ನ ಹಿಡಿದುಕೊಂಡಿದೆ. ಆಯಾ ಕಟ್ಟಿನ ಜಾಗದಲ್ಲಿ RSS ನವರು ಬಂದು ಕೂತ್ಕೊಂಡಿದ್ದಾರೆ. ಈ ರೀತಿ ವ್ಯವಸ್ಥೆಯ ವಿರುದ್ಧ ನಾವು ನಿರಂತರ ಹೋರಾಟವನ್ನ ಮಾಡ್ತೀವಿ. ಇದು ಇಂಡಿಯನ್ ಸ್ಟೇಟ್ ಅಂದ್ರೆ ಕೇಂದ್ರ ಸರ್ಕಾರದ ಈ ವ್ಯವಸ್ಥೆ ಅಣಿಗೊಳಿಸಿರುವ ಇಂಡಿಯನ್ ಸ್ಟೇಟ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು. ಬಿಜೆಪಿ ಇದು ಕೇವಲ ಬಿಜೆಪಿ ಮತ್ತು RSS ವಿರುದ್ಧ ಹೋರಾಟ ಅಲ್ಲ, CBI, ED, IT, election commission ಇವರು ಸೃಷ್ಟಿಸಿರುವ ಇಂಡಿಯನ್ ಸ್ಟೇಟ್ ಇದನ್ನ ಈಗ ಅವ್ರೇನು ಹೊಸದಾಗಿ ಮಾಡಿದಾರಲ್ಲ ಅದರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು. ಅದರಿಂದ ಇವರು ಈಗ ಬಿಜೆಪಿ ಅವರು ಅದನ್ನ ತಿರುಗಿಸಿದ್ದಾರೆ. ಇದು ಕಾರಣ ಹೇಳಕ್ಕೆ ಕಾರಣ ಏನು ಅಂದ್ರೆ, ಅವರು ಯಾವ ಮಾತಿಗೆ ಹೇಳಿದ್ರು ಅಂದ್ರೆ, ಈಗ 250 ವರ್ಷ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ 1947 ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ತರಲಾಗಿತ್ತು. ಅವತ್ತು ನಮಗೆ ಸ್ವಾತಂತ್ರ್ಯ ಬಂದಿರ್ಲಿಲ್ಲ. ಸ್ವಾತಂತ್ರ್ಯ ಬಂದು ರಾಮನ ಮಂದಿರ ಕಟ್ಟಿದಾಗ ಸ್ವಾತಂತ್ರ್ಯ ಬಂತು ಅಂತ ಹೇಳಿ ಇತ್ತೀಚೆಗೆ ಮೋಹನ್ ಭಾಗವತ್ RSS ನ ಮುಖ್ಯಸ್ಥ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಡ್ತಾ ರಾಹುಲ್ ಗಾಂಧಿ ಮಾತನಾಡಿ ಅದನ್ನ ವಿರೋಧಿಸಿ, ಜೊತೆಗೆ ಇಂಡಿಯನ್ ಸ್ಟೇಟ್ ಯಾವ ರೀತಿ RSS ನಿರ್ಮಾಣ ಮಾಡಿದೆ, ಬಿಜೆಪಿ ನಿರ್ಮಾಣ ಮಾಡಿದೆ ಅಂತ ಹೇಳಿದ್ರು. ಆ ವಿಚಾರದಲ್ಲಿ ಈಗ ದೇಶದ್ರೋಹದ ಕೇಸನ್ನ ಹಾಕ್ತಾ ಇದ್ದಾರೆ. ಇಂಡಿಯನ್ ಸ್ಟೇಟ್ ಅನ್ನೋ ಪದವನ್ನ ತಿರುಚಿ ಈ ರೀತಿ ಕೇಸನ್ನ ದಾಖಲಿಸಿದ್ದಾರೆ. ಇಂಡಿಯನ್ ಸ್ಟೇಟ್ ಪದಕ್ಕೆ ನೀವು ಇಷ್ಟೊಂದು ಮಹತ್ವ ಕೊಡೋದಾದ್ರೆ 1947ರಲ್ಲಿ ಸ್ವಾತಂತ್ರ್ಯ ಬಂದಿಲ್ಲ ಅಂತ ಹೇಳಿ ಗಾಂಧೀಜಿ ಅವರ ನೇತೃತ್ವದಲ್ಲಿ ನಾವೇನು ಸ್ವಾತಂತ್ರ್ಯ ಗಳಿಸಿದ್ವಿ. ಗಾಂಧೀಜಿ ಅವರಿಗೆ ಅವಮಾನ ಮಾಡ್ಲಾಯ್ತು, BR Ambedkar ಅವ್ರಿಗೆ ಅವಮಾನ ಮಾಡ್ಲಾಗಿದೆ, ಜವಾಹರ್ ಲಾಲ್ ನೆಹರು ಅವರಿಗೆ ಅವಮಾನ ಮಾಡ್ಲಾಗಿದೆ. ಅವತ್ತು ಲಕ್ಷಾಂತರ ಮಂದಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ರು. ಅವರ ಮನೆ ಮಠ ಪ್ರಾಣ ಎಲ್ಲವನ್ನು ಭಗತ್ ಸಿಂಗ್ಗೆ ಅವಮಾನ ಮಾಡಿದ್ದೀರಾ. ಇದಕ್ಕೆ ಯಾವ ದೇಶದ ದ್ರೋಹದ ಕೇಸನ್ನ ಇದುವರೆಗೂ ಭಾರತ ಸರ್ಕಾರ ಯಾಕೆ ಆಗಿಲ್ಲ, ಹಾಕಿಲ್ಲ ಅಂತ ಹೇಳಿ ಇಡೀ ದೇಶದ ಜನತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಮಾತ್ರ ಕಣ್ಣಿದ್ರು ಕುರುಡನಾಗೆ, ಕಿವಿ ಇದ್ದು ಕಿವುಡನ ಹಾಗೆ ಕೇಂದ್ರ ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ ವರ್ತಿಸ್ತಾ ಇದೆ. ಹಾಗಾದ್ರೆ ಕೇಂದ್ರ ಸರ್ಕಾರಕ್ಕೆ ಅದು ಇಶ್ಯೂನೇ ಆಗ್ಲಿಲ್ವಾ? ಮೋಹನ್ ಭಾಗವತ್ ಹೇಳಿದ್ದು ರಾಮ ಮಂದಿರದಲ್ಲಿ ಸ್ಥಾಪನೆ ಆದ ದಿನ ನಮಗೆ ಸ್ವಾತಂತ್ರ್ಯ ಬಂದದ್ದು. 1947ರ ಸ್ವಾತಂತ್ರ್ಯ ನಮಗೆ ಸ್ವಾತಂತ್ರ್ಯವೇ ಅಲ್ಲ. 1947ರ ಸ್ವಾತಂತ್ರ್ಯ ನಿಮಗೆ ಬಂದಿದ್ರಿಂದಾನೇ ಇವತ್ತು ಮೋದಿ ಅಮಿತ್ ಶಾ ಇವತ್ತು ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡೋಕ್ಕಾಗಿರೋದು. ನೀವ್ ಹೇಳುವ ರಾಮನ ಸ್ವಾತಂತ್ರ್ಯ ಇತ್ತೀಚೆಗೆ 2022ರಲ್ಲಿ ಬಂದಿದ್ದು ನೀವು ಅಂತ ಹೇಳಿದ್ರೆ ಇವರಿಬ್ರು ಅಧಿಕಾರಕ್ಕೆ ಬರೋಕೆ ಅವಕಾಶವೇ ಇರಲಿಲ್ಲ. ಬಿಜೆಪಿ ಇಷ್ಟು ದೊಡ್ಡ ಪಕ್ಷವಾಗಿ, ಇಷ್ಟು ದೊಡ್ಡ ಬಾಂಡ್ ಎಲೆಕ್ಟ್ರಲ್ ಬಾಂಡ್ ಅನ್ನ ಕಲೆಕ್ಟ್ ಮಾಡಕ್ ಆಗ್ತಾ ಇರ್ಲಿಲ್ಲ ಅನ್ನೋದು ಮೋಹನ್ ಭಾಗವತ್ ತಲೆಯಲ್ಲಿ ಇಲ್ವಾ? ಮೋಹನ್ ಭಾಗವತ್ ಹೇಳಿದ್ದೆ ವೇದ ವಾಕ್ಯ ಅನ್ನೋ ತರ ಅವರ ಭಕ್ತರು ನಡ್ಕೊಳ್ತಾರೆ. ಆದ್ರೆ ಈ ಎಲ್ಲವನ್ನ ವಿಶದವಾಗಿ ಬಿಡಿಸಿ ಬಿಡಿಸಿ ಹೇಳಬೇಕಾಗಿದ್ದ ಇವತ್ತು ಮೀಡಿಯಾಗಳು ಮೋದಿ ಅವರ ತೊಡೆಯ ಮೇಲೆ ಕೂತ್ಕೊಂಡು ಗೋಧಿ ಮೀಡಿಯಾ ಆಗಿ ಜಪ ಮಾಡ್ತಾ ಇದ್ದಾವೆ. ಈ ಜಪ ಮಾಡ್ತಾ ಇರೋ ಮೀಡಿಯಾ ಯಾವಾಗ ಇವನ್ನೆಲ್ಲ ಕರೆಕ್ಟ್ ಆಗಿ ವಿಶ್ಲೇಷಣೆ ಮಾಡುತ್ತೋ ಅವಾಗ ಒಂದ್ ರೀತಿ ಒಂದು ರಿಲ್ಯಾಕ್ಸೇಷನ್ ಈ ದೇಶದ ಜನರಿಗೆ ವಿಷಯಗಳು ಆಗ್ತಾ ಆಗ್ತವೆ. ಆದ್ರೂ ಇವತ್ತು ಸುಪ್ರೀಂ ಕೋರ್ಟ್ ರಾಹುಲ್ ಗಾಂಧಿ ಅವರನ್ನ ಪ್ರತಿಪಕ್ಷದ ಸ್ಥಾನದಿಂದ ಕಿತ್ತಾಕ್ಬಿಡ್ಬೇಕು. ಅವರನ್ನ ಈ ಹಿಂದೆ ಸಹ ಅವರನ್ನ ಸಂಸದ ಸ್ಥಾನದಿಂದ ಅನರ್ಹಗೊಳಿಸಲಾಗಿತ್ತು, ಮತ್ತೆ ಅದನ್ನ ಸುಪ್ರೀಂ ಕೋರ್ಟ್ ಎತ್ತಿಡ್ದಿತ್ತು, ಅದನ್ನ ವಾಪಸ್ ಅವರನ್ನ ಅವರ ಸ್ಥಾನಕ್ಕೆ ವಾಪಸ್ ಕೊಟ್ಟಿತ್ತು. ಅದನ್ನ ಮತ್ತೆ ಇನ್ನೊಂದ್ಸರಿ ಅವರನ್ನ ರಾಹುಲ್ ಗಾಂಧಿ ಇವಾಗ ಥ್ರೆಟ್ ಬಿಜೆಪಿ ಮತ್ತು RSSಗೆ. RSS ಈಗ 100 ವರ್ಷದ ಒಂದು ವಾರ್ಷಿಕ 100 ವರ್ಷದ ಶತಮಾನೋತ್ಸವವನ್ನು ಆಚರಿಸಬೇಕಾಗಿದೆ. ಈ ಶತಮಾನೋತ್ಸವದ ಸಂದರ್ಭದ ಆಚರಣೆಗೆ ಯಾರ್ಯಾರನ್ನ ಬಲಿ ಹಾಕ್ಬೇಕು, ಬಲಿ ತಗೋಬೇಕು ಅಂತ ಕಾದಿದೆಯೋ ಗೊತ್ತಿಲ್ಲ. ಅದಕ್ಕಾಗಿ ಅವರು ಆಯಾ ಕಟ್ಟಿನ ಸ್ಥಳಗಳಲ್ಲಿ 2%, ರಾಹುಲ್ ಗಾಂಧಿ ಅವರು ಹೇಳಿದಾಗ 2ರಿಂದ 3% ಏನು ಜನರು ಇದ್ದಾರಲ್ಲ ಅವರನ್ನ ಆಯ್ಕೆ ಮಾಡ್ಕೊಂಡು ಆಯಾ ಕಟ್ಟಿನ ಸ್ಥಳದಲ್ಲಿ ನೇಮಕ ಮಾಡ್ಕೊಂಡಿದ್ದಾರೆ. ಈಗ ಅವರು ಧಾರ್ಮಿಕವಾಗಿ ಹಿಂದೂ ಬಂಧು ಒಂದು ಅಂತ ಹೇಳಿದ್ರು ಸಹ ಈ ಪೋಸ್ಟ್ಗಳೆಲ್ಲ ಸಿಗೋದು ಯಾವ ಹಿಂದೂಗಳ, ಕೆಳವರ್ಗದ ಹಿಂದೂಗಳಿಗೆ ಸಿಕ್ಕಿಲ್ಲ, ಯಾವುದೇ ದಲಿತರಿಗೆ ಸಿಗ್ತಾ ಇಲ್ಲ, ಟ್ರೈಬಲ್ ಪೀಪಲ್ಗೆ ಸಿಗ್ತಾ ಇಲ್ಲ ಅನ್ನೋದನ್ನ ಇಲ್ಲಿ ರಾಹುಲ್ ಗಾಂಧಿ ಯಾವಾಗ್ಲೂ ಈ ಎಲ್ಲ ವರ್ಗದವ್ರನ್ನ ಅರ್ಥ ಮಾಡಿಸ್ತಾ ಇರ್ತಾರೆ. ಮತ್ತೆ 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 ಈ ಪ್ರಶ್ನೆಗಳನ್ನ ಎತ್ತೋ ಮೂಲಕ ಬಿಜೆಪಿ RSSಗೆ ಮುಜುಗರ ಉಂಟು ಮಾಡ್ತಾ ಇದ್ದಾರೆ. ಇವರನ್ನ ನಿವಾರಿಸ್ಕೊಳ್ಳೋದಕ್ಕೆ ಇವರು ಈ ರೀತಿ ಅವರ ಹಿಂದಿನ ಪಟಾಲಂನ ಯಾವಾಗ್ಲೂ ಬಿಟ್ಟಿರ್ತಾರೆ. ಒಟ್ಟಾರೆ ಇವತ್ತು ಭಾರತದ ವಿರುದ್ಧ ಹೋರಾಟ ಅಲ್ಲ ತಾವು ಮಾಡ್ತಾ ಇರೋದು, ಒಂದು ತಾವು ಹೋರಾಟ ಮಾಡ್ತಾ ಇರೋದು ಈ ರೀತಿ ಇಡೀ ಭಾರತದ ಸರ್ಕಾರವನ್ನ ಬಳಸ್ಕೊಂಡು ಈ ಒಂದು ವ್ಯವಸ್ಥೆಯನ್ನ ಸೃಷ್ಟಿಸ್ಕೊಂಡಿದ್ದಾರೆ. ಆ ವ್ಯವಸ್ಥೆ ಮುಖ್ಯವಾಗಿ ಎಲೆಕ್ಷನ್ ಕಮಿಷನ್ ಫುಲ್ ಕರಪ್ಟ್ ಆಗ್ಬಿಟ್ಟಿದೆ. ನಾವ್ ಏನೇ ಮಾಹಿತಿ ಕೇಳಿದ್ರು ಅವ್ರು ಕೊಡಲ್ಲ ಅಂತ ಹೇಳ್ತಾ ಇದಾರೆ. ಹಾಗೆ ಕೊಡಲ್ಲ ಅಂತ ಹೇಳೋದನ್ನ ಹೇಗೆ ಕೊಡಲ್ಲ ಅಂತ ಹೇಳಿ ಎದೆಗಾರಿಕೆಯಿಂದ ಪ್ರಶ್ನೆ ಮಾಡಿದ್ದು ರಾಹುಲ್ ಗಾಂಧಿ ಅವರು. ಆ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಈ ದೇಶವನ್ನ ಉಳಿಸೋಕೆ ಒಂದೇ ಪಕ್ಷ ಇರೋದು, ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ನಮ್ಗೆ ಭಾರತ ನಮ್ಮ ಸ್ವಾತಂತ್ರ್ಯವನ್ನ ಗಳಿಸ್ಕೊಂಡಿದೆ. ಈಗ ಮತ್ತೆ ಈ ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳೋಕೆ ಕಾಂಗ್ರೆಸ್ ಪಕ್ಷ ಎದೆಗೊಡ್ಡಿ ನಿಂತಿದೆ ಅಂತ ಹೇಳಿದ ಹಿಂದೆನೆ ಉಳಿದ ಪಕ್ಷದವರು ಸಹ ನಾವು ನಿಂತಿದ್ದೀವಿ ಈ ದೇಶದ ಸ್ವಾತಂತ್ರ್ಯವನ್ನ ಕಾಪಾಡ್ಕೊಳ್ಳೋಕೆ ಅಂತ ಹೇಳಿ ಒಬ್ರಾದ್ಮೇಲೆ ಒಬ್ರು ಮಾತಾಡೋಕ್ ಶುರುವಾದ್ರು. ಆದ್ರೆ ಮೊದ್ಲಿಗೆ ಮಾತನಾಡುವಂತಹ ಎದೆಗಾರಿಕೆಯನ್ನ, ಧೈರ್ಯವನ್ನ ತೋರಿದವರು ರಾಹುಲ್ ಗಾಂಧಿ ಅವರು. ಆ ರಾಹುಲ್ ಗಾಂಧಿ ಅವರನ್ನ ಯಾವ ರೀತಿ ಹೊಡೆದಾಕ್ಬೇಕು ಅಂತ ಹೇಳಿ ಒಂದು ತಂತ್ರಗಾರಿಕೆ ಮಾಡೋದ್ರಲ್ಲೇ ಇವರು ಕಾಲ ಕಳೀತಾ ಇದ್ದಾರೆ. ಬಿಜೆಪಿಯಲ್ಲಿ ಅಮಿತ್ ಶಾ, ಮೋದಿ ಅಂಡ್ ಟೀಮ್ ಅವರ ಹಿಂಬಾಲಕರು, ಅವ್ರಿಗೆ ರಾಷ್ಟ್ರದ ಯಾವುದೇ ಕೆಲಸವನ್ನ ಅವರು ಮಾಡ್ತಾ ಇಲ್ಲ. GDP ಬಿದ್ದೋಗಿದೆ, ದೇಶದ GDP ಬಿದ್ದೋಗಿದೆ. ಮೋದಿ ಇವತ್ತು ಏನು ಅಲ್ಲ ಅನ್ನೋದಕ್ಕೆ ಇವತ್ತು ಅಮೆರಿಕದ ಟ್ರಂಪ್ ಅವ್ರಿಗೆ ಆಹ್ವಾನವನ್ನೇ ಕೊಟ್ಟಿಲ್ಲ ಅವರ ಪ್ರಮಾಣ ವಚನ ಸಂದರ್ಭಕ್ಕೆ. ಈ ಮೋದಿ ಬೆಳೆಸಿದ ಮೋದಿ ಅವರ ಹೆಸರನ್ನ ಬಳಸ್ಕೊಂಡು ಅವರಿಂದ ಉಪಕಾರ ಮಾಡಿಸ್ಕೊಂಡ ಅಮಿತ್ ಶಾ ಅಲ್ಲ, ಅಮಿತ್ ಶಾ ಅವ್ರಿಗೂ ಕರೆದಿಲ್ಲ. ಈ ಉದ್ಯಮಿಗಳ ಫ್ಯಾಮಿಲಿ, ಅಂಬಾನಿ ಫ್ಯಾಮಿಲಿ ಅವರು, ಅಂಬಾನಿ, ಮುಖೇಶ್ ಅಂಬಾನಿ, ನೀತಾ ಅಂಬಾನಿಯನ್ನ ಕರೆದಿದ್ದಾರೆ. ಅಂದ್ರೆ ಮೋದಿನ ದೇಶ ನಡೆಸ್ತಾ ಇರೋದು, ಮುಖೇಶ್ ಅಂಬಾನಿ ಮತ್ತು ಪತ್ನಿನ ಈ ದೇಶ ನಡೆಸ್ತಾ ಇರೋದು ಅಂತ ಇಲ್ಲಿ ನಾವು ಭಾರತದ ಪ್ರತಿಯೊಬ್ಬ ಪ್ರಜೆ ಪ್ರಶ್ನಿಸ್ಕೊಳ್ಬೇಕಾಗ್ತದೆ. ಇದನ್ನೇ ನಾವು ಹೇಳಿದ್ದು ಅವತ್ತು ಈಸ್ಟ್ ಇಂಡಿಯಾ ಕಂಪನಿ, ಇವತ್ತು ಬಂದಿರೋದು ಮೋದಿ ಅಂಡ್ ಕಂಪನಿ. ಇವತ್ತು ಮೋದಿ ಅಂಡ್ ಕಂಪನಿಯ ಬೆಳೆಸ್ತಿರುವಂತಹ ಇವತ್ತು ಇನ್ಫೋಸಿಸ್ ಕಂಪನಿ ನಾರಾಯಣ ಮೂರ್ತಿ ಅವರು ಈ ನೀವು ಉದ್ಯಮಗಳನ್ನ ಸೃಷ್ಟಿಸ್ಲೇಬಾರ್ದು ಅಂತ ಹೇಳ್ತಾ ಇದಾರಲ್ಲ, ಅಂದ್ರೆ ಅವ್ರು ಯಾರ್ ಪರ ಇದ್ದಾರೆ? ತಾವು ಹಣ ಮಾಡ್ಬೇಕು, ಈ ದೇಶದ ಜನ ಏನು ಅವ್ರು ಹೇಳ್ದಾಗೆ ಅವ್ರಿಗೆ ನವ ಗುಲಾಮರಾಗ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ದೇಶವನ್ನು ನಿಜವಾಗಿ ಕಟ್ಟಿದವರು ಸ್ವಾತಂತ್ರ್ಯ ಹೋರಾಟಗಾರರು. ತಮ್ಮ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ರು ಅವತ್ತು ಆತ್ಮವನ್ನ ಆಹುತಿ ಕೊಟ್ಟಿದ್ದಾರೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ. ಅದಾದ ನಂತರ ಈ ದೇಶವನ್ನ ಕಾಯೋಕೆ ಈ ದೇಶದ ಸೈನಿಕರು ಪಣವಾಗಿ ಇದುವರೆಗೂ ನಮ್ಮ ದೇಶವನ್ನ ಕಾಯ್ದಿದ್ದಾರೆ, ದೇಶವನ್ನ ಕಟ್ಟಿದವರು ಇವರು. ಮತ್ತೆ ರೈತ ಈ ದೇಶ ಬೃಹತ್ ದೇಶದ ಬೃಹತ್ ಜನತೆಗೆ ಆಹಾರವನ್ನು ಒದಗಿಸಿದವನು ರೈತ. ಅದಕ್ಕೆ ಸರ್ಕಾರ ಅವತ್ತು ನೇತೃತ್ವ ವಹಿಸಿತು, ಹಸಿರು ಕ್ರಾಂತಿ ಮಾಡ್ತು. ಆ ಹಸಿರು ಕ್ರಾಂತಿಯನ್ನ ಸಾಕಾರಗೊಳಿಸಿದವರು ನಮ್ಮ ರೈತ ಬಾಂಧವರು. ಇಡೀ ದೇಶದ ರೈತ ಬಾಂಧವರು ಇವತ್ತು ನರಳ್ತಾ ಇದ್ದಾರೆ. ರೈತ ಮುಖಂಡ ಇವತ್ತು ದಲೈವಾಲ ಇವತ್ತು ಅಮರಣಾಂತ ಉಪವಾಸ ಕೈಗೊಂಡಿದ್ದಾರೆ. ಆದ್ರೂ ಮೋದಿ ಅವ್ರಿಗೆ ಕಿವಿ ಇಲ್ಲ, ಕಣ್ಣಿಲ್ಲ. ಅಮಿತ್ ಶಾಗೆ ಅವಮಾನ ಮಾತ್ರ ಆದ್ರೆ ಮಾತ್ರ ಇವರು ಅವರ ಹಿಂಬಾಲಕರಿಗೆ ಕೇಸ್ಗಳನ್ನ ದಾಖಲಿಸಲಿಕ್ಕೆ ಆಗುತ್ತೆ. ಆದ್ರೆ ಆ ಅಮಿತ್ ಶಾ ಅವ್ರಿಗೆ ಅಥವಾ ಮೋದಿ ಅವ್ರಿಗೆ ಈ ರೀತಿ ರೈತರೊಬ್ರು, ರೈತ ಮುಖಂಡರು ಅಮರಣಾಂತ ಉಪವಾಸ ಮಾಡ್ತಿದ್ದಾರೆ, ಅವರನ್ನ ಕೇಳಿ ಅಂತ ಹೇಳಿ ಸುಪ್ರೀಂ ಕೋರ್ಟೇ ಹೇಳಿದ್ರು. ಇದುವರೆಗೂ ಈ ಸರ್ಕಾರ ಕಿವುಡಿಂದ ಕುಳಿತಿದೆ. ನೀವು ಒಬ್ರಿಗೆ ಮಾಡಿದ್ರೆ ನಿಮಗೊಬ್ರು ಮಾಡ್ತಾ ಇದ್ದಾರೆ. ನಿಮ್ಮನ್ನ ಇವತ್ತು ಇಡೀ ವಿಶ್ವದ ಮುಂದೆ ಅವಮಾನ ಮಾಡಿದ್ದು ಯಾರು ಅಂದ್ರೆ ನಿಮ್ಮ ಸ್ನೇಹಿತ ಅಂತ ನೀವು ಆಗಾಗ ಹೇಳ್ಕೊಳ್ತಾ ಇದ್ದ ಇದೇ ಟ್ರಂಪ್ ಮತ್ತು ಎಲಾನ್ ಮಸ್ಕ್ ಈ ದೇಶದ ಮುಂದೆ ದೇಶದ ಎಲ್ಲ ಉದ್ಯಮಗಳ ಮೇಲೆ ತಾನೇ ಹಿಡಿತ ಸಾಧಿಸೋ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಆದ್ರಿಂದ ಉದ್ಯಮಿಯನ್ನೇ ಕರೆಸ್ಕೊಂಡಿದ್ದಾರೆ. ಹಾಗಾದ್ರೆ ಜನ ಇವತ್ತು ಮೋದಿಯವ್ರನ್ನ ಪ್ರಶ್ನೆ ಮಾಡ್ಬೇಕಾಗಿದೆ, ಇವತ್ತು ದೇಶದ ಪ್ರಧಾನಿ ನೀವಾ ಅಥವಾ ಈ ಅಂಬಾನಿ ಅಂಡ್ ಮಿಸಸ, ಈ ಅಂಬಾನಿ ಮುಖೇಶ್ ಅಂಬಾನಿ ಮತ್ತು ಅವರ ಪತ್ನಿನ ಕರೆದಿದಾರ. ಭಾರತ ಸರ್ಕಾರದ ಗೌರವ ಹಾಗಾದ್ರೆ ಏನು, ಹಾಗಾದ್ರೆ ಗೌರವ ಏನು ಅಂತ ಹೇಳಿ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಇದಕ್ಕೆ ಉತ್ತರ ಕೊಡೋದು ಬಿಟ್ಟು ಕೇಸ್ ಮೇಲೆ ಕೇಸ್ ಹಾಕೊಂಡು ಪ್ರಕರಣಗಳನ್ನ ವಿಷಯಾಂತರ ಮಾಡೋದು ಬಿಜೆಪಿಗರು ನಿಸ್ಸೀಮಗರು. ಆದ್ರೆ ಅವ್ರು ಎಷ್ಟೇ ವಿಷಯಾಂತರ ಮಾಡಿದ್ರು ಜನ ಅವರನ್ನ ಪ್ರತಿದಿನ ಅವರ ಅವಾಂತರಗಳನ್ನ ನೋಡ್ತಾ ಇದ್ದಾರೆ. ಅವರು ಬೆತ್ತಲಾಗುವ ಸಮಯ ದೂರದಲ್ಲಿಲ್ಲ. ಸದ್ಯದಲ್ಲೇ ಎಲ್ಲವೂ ಬೆತ್ತಲಾಗ್ತದೆ. ಬೆತ್ತಲಾದ್ಮೇಲೆ ಏನು ಉಳಿಯೋದಿಲ್ಲ. ಅವರು ಪ್ರಾಣವನ್ನು ಒಂದ್ ಅಷ್ಟೇ ಉಳಿಸ್ಕೋಬೇಕಾಗುತ್ತೆ. ಬಾಂಗ್ಲಾದೇಶದ ಪ್ರಧಾನಿ ಹಸೀನಾ ಎಲ್ಲ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನೋ ಈ ಮೋದಿ ಹಸೀನಾ ಅವರಿಗೆ ಈ ದೇಶದಲ್ಲಿ ಇರೋಕೆ ಆಶ್ರಯ ಕೊಟ್ಟಿದ್ದಾರೆ. ಅಂದ್ರೆ ಇವರ ದ್ವಿಮುಖ ನೀತಿ ಎಲ್ಲ ಕಡೆ ಗೊತ್ತಾಗ್ತದೆ. ಇದೇ ಸಂದರ್ಭ ಏನು ಹಸೀನಾ ಸಂದರ್ಭನೂ ಸಹ ಮೋದಿಯವರು ಎದುರಿಸುವ ಸಂದರ್ಭವು ಎಲ್ಲವೂ ಸೃಷ್ಟಿ ಆಗ್ತಾ ಇದೆ. ಈಗ್ಲಾದ್ರೂ ಮೋದಿಯವರು ಎಚ್ಚೆತ್ಕೊಂಡು ದೇಶದ ಜನರ GDPಯನ್ನ, ದೇಶದ ಬೆನ್ನೆಲುಬು ಮೋದಿ ಅವರು ಹೇಳ್ಬೇಕು, ರೈತ ಮತ್ತು ಯೋಧ ಅಂತ, ಉದ್ಯಮಿಗಳಲ್ಲ ಅಂತ ಹೇಳಿ ಇವ್ರಿಗೆ ತಿರುಗೇಟ್ ಕೊಡ್ಬೇಕಾಗುತ್ತೆ. ಇನ್ನೂ ಯಾರು ಮುಖಂಡರು ತಿರುಗೇಟ್ ಕೊಟ್ಟಿಲ್ಲ. ಅದು ಕರ್ನಾಟಕ ಸರ್ಕಾರದಲ್ಲಾಗಿರ್ಬೋದು ಅಥವಾ ಭಾರತ ಸರ್ಕಾರದಲ್ಲಾಗಿರ್ಬೋದು. ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರೇ ಇವತ್ತು ದೇಶವನ್ನ ಕಟ್ತಾ ಇದೀವಿ ಅನ್ನೋ ತರ ಮಾತನಾಡ್ತಾ ಇದಾರೆ. ಇದೇ ರೀತಿ ಅಲ್ಲಿ ಋಷಿ ಸುನಕ್ ಇಂಗ್ಲೆಂಡ್ ನಲ್ಲಿ ಮಾಡಿದಾಗ ಹೇಗೆ ಜನ ಅವರನ್ನ ಮನೆ ಕಳಿಸಿದ್ರು, ಅದೇ ಕೆಲಸವನ್ನ ಇಲ್ಲಿ ಜನ ಮನೆ ಕಳಿಸಿದ್ದಾರೆ. ಆದ್ರೆ ಆ ವಿಷಯವನ್ನ ಸರಿಯಾಗಿ ನೀವು ಎಲೆಕ್ಷನ್ ಏನ್ ಮಾಡಿದ್ರ ಅನ್ನೋ ವಿಷಯವನ್ನ ಇವರು ಸರಿಯಾಗಿ ಹೇಳ್ತಿಲ್ಲ. ಅದನ್ನೇ ರಾಹುಲ್ ಗಾಂಧಿ ಹೇಳಿದ್ದು, ಈ ದೇಶದಲ್ಲಿ ವ್ಯವಸ್ಥೆಯ ವಿರುದ್ಧ, ಭಾರತ ಸರ್ಕಾರ ಸೃಷ್ಟಿಸಿರುವ ವ್ಯವಸ್ಥೆ ವಿರುದ್ಧ ಹೋರಾಟ, ಅದು ಇಂಡಿಯನ್ ಸ್ಟೇಟ್ ಅನ್ನೋದನ್ನ ತಿರುಚಿ ಹೇಳ್ತಿದ್ದಾರೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ನೇರ ಪ್ರಸಾರದಲ್ಲಿ ಮತ್ತೊಂದು ವಿಚಾರವನ್ನ ವಿಶದವಾಗಿ ಹೇಳ್ತಿರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಗೋಧಿ ಮೀಡಿಯಾಗಳು ಹೇಳ್ದಿರೋ ವಿಚಾರಗಳನ್ನ ಹೇಳೋಕೆ ಸಾಧ್ಯ. ಆದ್ರಿಂದ ನೀವು 6 ಕೋಟಿ ಜನರಿದ್ದೀರಾ, 1 ಕೋಟಿಯನ್ನ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಜನ ನಾವು 1 ಕೋಟಿ ಸಬ್ಸ್ಕ್ರೈಬ್ ಆಗಿ ಅಂದ್ರೆ ಹೀಯಾಳಿಸ್ತಾರೆ, ಖಂಡಿತ ಹೀಯಾಳಿಸ್ಲಿ. ಕೆಳಮಟ್ಟದಿಂದನೇ ಮೇಲ್ಮಟ್ಟಕ್ಕೆ ಹೋಗೋಕ್ಕಾಗೋದು, ನಾ ಯಾರು ಮೇಲೆ ಎತ್ತರವಾಗಿ ಶಿಖರ ಆಗಿ ಹೊರಹೊಮ್ಮಕ್ಕಾಗಲ್ಲ. ಏನೇ ಆದ್ರೂ ಸಹ ನಾವು ನಮ್ಮ ಇವರು ಹೇಳಿದ ದೇಶ ಪ್ರೇಮ ಅಲ್ಲ, ನಮ್ಮದು ಸತ್ಯವನ್ನು ಹೇಳುವಂತಹ ದೇಶ ಪ್ರೇಮ. ಅದನ್ನು ಯಾವತ್ತೂ ನಮಗೆ ಬಿಡದಂತಹ ಬುದ್ಧಿಯನ್ನು ಭಗವಂತ ನಮಗೂ ಕೊಡ್ಲಿ ಅಂತ ಹೇಳಿ ಹಾರೈಸ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.